Hi, hello, welcome back to my channel SowmyaNitesh. Hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆಗಿದ್ದರೆ ಲೈಕು, ಶೇರು, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತು ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸೊ ಪೂರ್ವಿ ಇವಾಗ ಸ್ಕೂಲಿಗೆ ಹೋಗಿದ್ದಾಳೆ. ಆಫ್ಟರ್ 12:30 ಕರ್ಕೊಂಡು ಬನ್ನಿ ಅಂತ ಹೇಳಿದ್ದಾಳೆ. ಯಾಕೋ ಅವಳಿಗೆ ಸ್ವಲ್ಪ ಕೆಮ್ಮು ಸ್ಟಾರ್ಟ್ ಆಗಿದೆ. ಸೊ ಅದಕ್ಕೋಸ್ಕರ. ಮತ್ತು 10:30ಗೆ ಪೇರೆಂಟ್ಸ್ ಮೀಟಿಂಗ್ ಕೂಡ ಕಂಡಕ್ಟ್ ಮಾಡಿದ್ದಾರೆ ಇವತ್ತು ಸ್ಕೂಲಲ್ಲಿ. ಸ್ಕೂಲ್ಗೂ ಹೋಗಬೇಕು. ಈಗ 9:30 ಆಗಿದೆ ಟೈಮು. ಸೊ ನಾನು ಇನ್ನೂ ಟಿಫನ್ ಕೂಡ ಮಾಡಿಲ್ಲ, ಮನೆ ಕೂಡ ಏನೂ ಕ್ಲೀನ್ ಮಾಡಿಲ್ಲ. ಸೊ ಬನ್ನಿ, ಯಾವ ರೀತಿ ನಾನು ಮನೆ ಕ್ಲೀನ್ ಮಾಡ್ತೀನಿ, ಯಾವ ರೀತಿ ಫಾಸ್ಟಾಗಿ ಕೆಲಸ ಮಾಡ್ತೀನಿ ನೋಡೋಣ. ಫ್ರೆಂಡ್ಸ್, ಬೆಳಗ್ಗೆ ಪೂರ್ವಿಗೆ ನಾನು ಸಿರಪ್ ಹಾಕಿದ್ದೆ. ಸೊ ಇದು ಹಂಗೆ ವಾಶ್ ಮಾಡಿ ಕ್ಯಾಪ್ನ ಇಲ್ಲೇ ಇಟ್ಟಿದ್ದೀನಿ. ಇದನ್ನು ಎತ್ತಿಡ್ತಾ ಇದ್ದೀನಿ. ಬಿಸಿನೀರು ಕಾಯಿಸಿಟ್ಟಿದ್ದೆ, ಆ ಪಾತ್ರೆ ಇದು.
ದೋಸೆ ಮಾಡೋಣ ಅಂತ ಗ್ಯಾಸ್ ಆನ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಒಂದು ದೋಸೆ ತವಾ ಇಟ್ಕೊಳ್ತಾ ಇದ್ದೀನಿ. ದೋಸೆ ಹಾಕೋದಕ್ಕೆ ಮುಂಚೆ ಸ್ವಲ್ಪ ತವದ ಮೇಲೆ ಎಣ್ಣೆ ಸವರ್ಕೊಂಡು ಒಂದು ಆನಿಯನ್ ಇಲ್ಲ ಯಾವ್ದಾದ್ರು ಕಾಟನ್ ಬಟ್ಟೆ, ನಾನು ಆನಿಯನ್ ಯೂಸ್ ಮಾಡ್ತಾಯಿದ್ದೀನಿ. ಈ ಆನಿಯನ್ ಮೇಲೆ ತೊಗೊಂಡು ಅದನ್ನು ಉಜ್ಜಬೇಕಾಗುತ್ತೆ ಆಯಿಲ್ ಹಾಕಿ. ಆಮೇಲೆ ದೋಸೆ ಹಿಟ್ಟು ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ.
ಹೊಟ್ಟೆ ಹಸಿವಿಟ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಒಂದೆರಡು ದೋಸೆ ತಿಂದ್ಬಿಟ್ಟು ಆಮೇಲೆ ಕೆಲಸ ಮಾಡೋಣ ಅಂದ್ಕೊಂಡು ದೋಸೆ ಹಾಕ್ತಾಯಿದ್ದೀನಿ. ಇದು ಅಕ್ಕಿ ಹಸಿಟ್ಟು ಮತ್ತು ಗೋಧಿ ಹಿಟ್ಟು ಎರಡು ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಂಡು ನಂತರ ನಾನು ದೋಸೆ ಥರ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕಾಂಬಿನೇಷನ್ ಆಗಿ ಎಣ್ಗಾಯಿ ಗೊಜ್ಜು.
ಇದನ್ನು ಬಿಸಿ ಮಾಡೋಣ ಅಂತ ಬಿಸಿ ಮಾಡ್ತಾಯಿದ್ದೀನಿ. ಯಾಕಂದರೆ ನೈಟ್ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಹಾಗೆ ತಿನ್ನೋದು ಬೇಡ ಅಂತ. ಸೊ ಹಾಗೆ ತಿಂದರೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು, ಶೀತ ಕೆಮ್ಮು ಈ ರೀತಿ. ಅದಕ್ಕೋಸ್ಕರ ನೋಡಿ, ಇದು ದೋಸೆ ಕೂಡ ಒಂದು ಕಡೆ ಬೆಂದಿದೆ. ಈಗ ಇದನ್ನು ಮಡ್ಚಾಕ್ತಾಯಿದ್ದೀನಿ, ಇನ್ನೊಂದು ಕಡೆ ತಿರುವಾಕ್ಬೇಕು ಇವಾಗ. ಈ ರೀತಿ ಮಾಡಿ ನೋಡಿ, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ದಿಢೀರಂತ ಮಾಡ್ಬೋದು. ಏನಾದ್ರು ಇನ್ ಕೇಸ್ ಹೊರಗಡೆ ನೀವೇನಾದ್ರು ಹೋಗಿ ಬಂದಾಗ ಮನೇಲಿ ಅಡುಗೆ ಮಾಡೋಕ್ಕೆ ಆಗಲಿಲ್ಲ ಅಂದಾಗ ಈ ರೀತಿ ಹಸಿಟ್ಟಿದ್ರೆ ಮಿಕ್ಸ್ ಮಾಡಿಕೊಂಡು ಇಮಿಡಿಯೇಟ್ ಮಾಡ್ಕೋಬೋದು ನೀವು. ಯಾವುದೇ ರೀತಿ ವೆಯ್ಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇದಕ್ಕೆ ಕಡಲೆಕಾಯಿ ಚಟ್ನಿ, ಕಾಯಿ ಚಟ್ನಿ ಏನು ಬೇಕಾದ್ರೂ ಹಚ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸೊ ನೋಡಿ, ದೋಸೆ ರೆಡಿ ಆಯಿತು. ಸೊ ನಾನೊಂದು ಎರಡು ದೋಸೆ ಹಾಕ್ಕೊಂಡಿದ್ದೆ ಅಷ್ಟೇ, ಸಾಕು ಅಂತ. ನೋಡಿ, ಈ ರೀತಿ ಇರುತ್ತೆ. ಸೊ ದೋಸೆ ಎಲ್ಲ ಆಯಿತು ಮಾಡಿ. ಇವಾಗ ನಾನು ವಾಟರ್ ಬಾಟಲ್ಗೆ ನೀರು ತುಂಬಿಸ್ಕೊಳ್ತಾ ಇದ್ದೀನಿ. ಈ ಥರ ಡೈಲಿ ವಾಟರ್ ಬಾಟಲಲ್ಲಿ 2 ಸಲ ನೀರು ಕುಡಿತೀನಿ. ಈ ರೀತಿ ನೀರು ಕುಡಿಯೋದ್ರಿಂದ ಬೇಸಿಗೆಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಯಾಕೆಂದರೆ ಮನುಷ್ಯನಿಗೆ ನೀರಿನ ಅಂಶ ಕಡಿಮೆ ಆಗಬಾರ್ದು ದೇಹಕ್ಕೆ, ಆವಾಗಲೇ ಕಾಯಿಲೆಗಳು ಸ್ಟಾರ್ಟ್ ಆಗೋದು. ಸೊ ಅದಕ್ಕೋಸ್ಕರ ನಾನು ಈ ಥರ ಬಾಟ್ಲು ತುಂಬಿಸಿಟ್ಕೊಂಡು ಯಾವಾಗ ದಾಹ ಆಗುತ್ತೆ ಆವಾಗ ಕುಡಿತಾ ಇರ್ತೀನಿ. ಸೊ ಗ್ಲಾಸಲ್ಲಂದರೆ ಕುಡ್ದಂಗೆ ಆಗಲ್ಲ, ಅದಕ್ಕೋಸ್ಕರ. ಈಗ ನಾನು ದೋಸೆ ಮತ್ತು ಬದನೆಕಾಯಿ ಗೊಜ್ಜು ಎರಡನ್ನೂ ಹಾಕ್ಕೊಂಡು ತಿಂತಾಯಿದ್ದೀನಿ ಟಿಫನು. ಸೊ ಇನ್ನು ಪೂರ್ವಿ ಸ್ಕೂಲ್ ಹತ್ರ ಬೇರೆ ಹೋಗಬೇಕು, ಮನೆಯಲ್ಲಿ ಕೆಲಸಗಳು ಯಾವುದೂ ಕೂಡ ಆಗಿಲ್ಲ. ಬೇಗ ಬೇಗ ಮಾಡೋಣ ಅಂತ. ಫಸ್ಟು ತಿಂದರೆ ನನಗೆ ಕೆಲಸ ಮಾಡೋಕ್ಕಾಗೋದು, ಯಾಕಂದರೆ ಸುಸ್ತಾಗುತ್ತಿಲ್ಲ ಅಂದರೆ.
ಇವತ್ತು ಸ್ಕೂಲಲ್ಲಿ ಸಡನ್ಲಿ ಮೀಟಿಂಗ್ ಬೇರೆ ಇಟ್ಟಿದ್ದಾರೆ. ಏನು ಮೀಟಿಂಗು ಅಂತ ಗೊತ್ತಿಲ್ಲ, ಅಲ್ಲಿಗೆ ಹೋದ್ರೇ ಗೊತ್ತಾಗೋದು. 10:30ಗೆ ಕಂಡಕ್ಟ್ ಮಾಡಿದ್ದಾರೆ. ಈಗ ಆಲ್ರೆಡಿ 9:15 ಏನೋ ಆಗಿದೆ. ಸೊ ಟಿಫನೆಲ್ಲ ಮಾಡ್ತಾಯಿದ್ದೀನಿ. ಟಿಫನ್ ಆದಮೇಲೆ ಇನ್ನೂ ಅಡುಗೆ ಬೇರೆ ಮಾಡಬೇಕು. ಸೊ ಕೆಲಸಗಳು ಯಾವುದೂ ಮುಗ್ದಿಲ್ಲ, ಟೈಮ್ ಬೇರೆ ಆಗ್ತಾಯಿದೆ. ಯಾವ್ದು ಮಾಡೋದು ಯಾವ್ದು ಬಿಡೋದು ಅಂತ ಅನ್ನಿಸ್ತಾ ಇದೆ. ನಂದು ತಿಂಡಿ ಕೂಡ ಆಯಿತು ತಿಂದು. ಇವಾಗ ರೂಮಲ್ಲಿ ಬೆಡ್ಶೀಟ್ಗಳೆಲ್ಲ ಒದ್ರಿ ಮಡಚ್ತಾ ಇದ್ದೀನಿ. ಇದು ನಾನು ಹೊತ್ಕೊಳ್ಳೋ ಬೆಡ್ಶೀಟು, ಯಾಕಂದರೆ ಸೆಕೆ ಅಂದ್ಬಿಟ್ಟು ದಪ್ಪ ಬೆಡ್ಶೀಟೆಲ್ಲ ಎತ್ತಿ ಫೋಲ್ಡ್ ಮಾಡಿ ಇಟ್ಬಿಟ್ಟಿದ್ದೀನಿ. ಸೊ ಇವಾಗ ಬೆಡ್ ಕವರೆಲ್ಲ ಏನು ಚೇಂಜ್ ಮಾಡೋಂಗಿಲ್ಲ, ಯಾಕಂದರೆ ಈಗ ರೀಸೆಂಟಾಗಿ ಟೂ ಡೇಸಲ್ಲಿ ಮಾಡಿದ್ದೆ. ಸೊ ಅದಕ್ಕೆ ಮತ್ತೆ ಮಾಡೋದು ಬೇಡ ಅಂತ. ಈಗ ಮಂಚನೆಲ್ಲ ಒಂದು ಹಸಿ ಬಟ್ಟೆ ತೊಗೊಂಡು ಒರೆಸ್ಬೇಕು, ಯಾಕಂದರೆ ಡಸ್ಟೆಲ್ಲ ಇದೆ. ಸೊ ಡೈಲಿ ಮಾಡ್ತಾನೆ ಇರ್ತೀವಿ, ಆದರೂ ಕೂಡ ಕೆಲಸಗಳಿದ್ದೇ ಇರುತ್ತೆ. ಮನೆ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಮನೇಲಿ ಕೆಲಸ ಇದ್ದೇ ಇರುತ್ತೆ. ಮತ್ತು ನಾನು ಪೂರಿ ಬೆಡ್ಶೀಟ್ ಕೂಡ ಫೋಲ್ಡ್ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಫೋಲ್ಡಿಂಗ್ ಆಗಿದೆ. ಈಗ ಬೆಡ್ ಕವರೆಲ್ಲ ಒಂದ್ಸಲಿ ಒದ್ರುಕೊಳ್ಳೋಣ ಅಂತ, ಯಾಕಂದರೆ ಧೂಳೆಲ್ಲ ಇರುತ್ತಲ್ಲ, ನಮ್ಮ ಪೂರ್ವಿ ನಿಂತ್ಕೊತಾಳೆ, ಅದ್ರ ಮೇಲೆಲ್ಲ ಡ್ಯಾನ್ಸ್ ಮಾಡೋದು, ಓಡಿ ಬಂದು ನಿಂತ್ಕೊಳ್ಳೋದು ಹಂಗೆಲ್ಲ ಮಾಡ್ತಾಳೆ. ಸೊ ಇದೇ ಔಷಧಿ ಇವೆಲ್ಲ ಮೆಡಿಷನ್ಸ್ನೆಲ್ಲ ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಳ್ತೀವಿ, ಯಾಕಂದರೆ ಸಡನ್ಲಿ ಪೂರ್ವಿಗೆ ಏನಾದ್ರು ಬೇಕಾಗುತ್ತೆ, ನೆಗಡಿ ಕೆಮ್ಮು ಶೀತ ಅಂತ. ಸೊ ಆ ಟೈಮಲ್ಲಿ ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ ಮುಂಚಿತವಾಗಲೇ ಎಲ್ಲ ಏನೇನು ಬೇಕೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ. ಆಲ್ಮೋಸ್ಟು ಅವಳದೇನೆ ಇರೋದು ಈ ಮೆಡಿಷನ್ ಈ ಬುಟ್ಟಿನಲ್ಲಿ. ಸೊ ಇನ್ನೊಂದಲ್ಲಿ ಸಿರಪ್ಸ್ ಇದೆ. ಕೆಲವೊಂದು ಸಿರಪ್ಸ್ ಎಲ್ಲ ಎಕ್ಸ್ಪೈರ್ ಆಗಿತ್ತು, ನಾನು ನೋಡಿ ಚೆಕ್ ಮಾಡಿ ಎಕ್ಸ್ಪೈರ್ ಆಗಿರೋಂಥದ್ದನ್ನೆಲ್ಲ ಬಿಸಾಕ್ತಾಯಿದ್ದೀನಿ. ಸೊ ನೋಡಿ, ಇವಾಗ ನಾನು ಬೆಡ್ ಕವರ್ ಒದರ್ತಾ ಇದ್ದೀನಿ. ಸೊ ಇದನ್ನು ಫುಲ್ ತೆಗೆದುಬಿಟ್ರೆ ಮತ್ತೆ ಹಾಕೋದಕ್ಕೆ ಕಷ್ಟ ಆಗುತ್ತೆ, ಯಾಕಂದರೆ ಕೆಳಗಡೆ ರಬ್ಬರ್ ಶೀಟು, ಅದ್ರ ಮೇಲೆ ಒಂದು ಬೆಡ್ಶೀಟೆಲ್ಲ ಹಾಕಿರ್ತೀನಲ್ವ, ಅದಕ್ಕೋಸ್ಕರ. ಸೊ ಹಾಗೇ ಮೇಲೆ ಹೀಗೆ ಒದ್ರಕೊಳ್ತಾ ಇದ್ದೀನಿ. ಒದ್ರಕೊಂಡು ಹಿಂದೆ ಮುಂದೆಗಡೆ ಎಲ್ಲ ಹಾಸಿಗೆ ಕೆಳಗಡೆ ನಾನು ಅದನ್ನು ಬಟ್ಟೆನ ಮಡಿಸ್ತಾ ಇದ್ದೀನಿ. ತುಂಬಾ ರಿಸ್ಕ್ ಆಗುತ್ತೆ ಫ್ರೆಂಡ್ಸ್, ಇದು ಬೆಡ್ ಕವರ್ ಚೇಂಜ್ ಮಾಡೋದು ಅಂದ್ರೇ ಒಂದು ತಲೆನೋವು ನನಗೆ. ಸೊ ಆಗಿದೆ, ಬೆಡ್ ಕವರೆಲ್ಲ ಹೋದ್ರಾಯಿತು. ಈಗ ಪಿಲ್ಲೋಸ್ ಎಲ್ಲ ಎತ್ತಿಡ್ತಾ ಇದ್ದೀನಿ, ಬೆಡ್ಶೀಟ್ಗಳು ಕೂಡ ರೀಅರೇಂಜ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಈ ರೀತಿ ನಾನು ಡೈಲಿ ಕೂಡ ರೂಮ್ನ ಕ್ಲೀನ್ ಮಾಡ್ಕೊಳ್ತೀನಿ, ಮತ್ತು ಬೆಡ್ ಕೂಡ ಇದೇ ರೀತಿ ನಾನು ಕ್ಲೀನ್ ಮಾಡ್ತೀನಿ. Weekly one time bed cover ನಾನು ಚೇಂಜ್ ಮಾಡ್ತೀನಿ, ವಾಷಿಂಗ್ ಕೂಡ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಡು ಬಂದು ಬಟ್ಟೆ ವಾಶ್ ಮಾಡೋದಿತ್ತು. ಸೊ ಅದಕ್ಕೋಸ್ಕರ ವಾಶ್ ಮಾಡೋ ಬಟ್ಟೆ ಮತ್ತು ವೇರ್ ಮಾಡೋ ಬಟ್ಟೆನ ಡಿವೈಡ್ ಮಾಡಿ ವಾಷಿಂಗ್ ಬಟ್ಟೆಗಳನ್ನ ಟಬ್ಬಿಗೆ ಹಾಕ್ತಾಯಿದ್ದೀನಿ. ಇದನ್ನು ವಾಷಿಂಗ್ ಏನು ಮಾಡೋ ಅವಶ್ಯಕತೆ ಇಲ್ಲ, ಸೊ ಅದಕ್ಕೆ ಹ್ಯಾಂಗ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಸ್ಕೂಲ್ಗೆ ಹೋಗೋದಕ್ಕೋಸ್ಕರ ಮೀಟಿಂಗ್ಗೆ ರೆಡಿ ಆಗ್ತಾಯಿದ್ದೀನಿ, ನೋಡ್ತಾ ಇರ್ಬೋದು ಈಗ.
ಈ ಸಮ್ಮರ್ಗೆ ನಾನು ಜಾಸ್ತಿ ಮೇಕಪ್ ಎಲ್ಲ ಮಾಡೋಕ್ಕೋಗಲ್ಲ, ಯಾಕಂದರೆ ಬೆವರುತ್ತಲ್ಲ, ಸೊ ಎಲ್ಲ ಸ್ಪ್ರೆಡ್ ಆಗುತ್ತೆ, ಚೆನ್ನಾಗಿರಲ್ಲ. ಫಸ್ಟು ನಾನು ಮಾಯ್ಶ್ಚರೈಸ್ ಹಾಕ್ಕೊಂಡೆ. ಈಗ ಮಾಮೂಲಿ ಫೇಸ್ ಕ್ರೀಮ್ ಹಾಕ್ಕೊಂಡು ಅಪ್ಲೈ ಮಾಡ್ತಾಯಿದ್ದೀನಿ. ಈ ರೀತಿ ಫೇಸ್ ಕ್ರೀಮೆಲ್ಲ ಹಾಕ್ಕೊಂಡ್ಮೇಲೆ ನಾನು ಲೈಟಾಗಿ ಪೌಡರ್ ಅಪ್ಲೈ ಮಾಡ್ತೀನಿ. ಪೌಡರ್ ಕೂಡ ನಾನು ಫೌಂಡೇಶನೆಲ್ಲ ಹಾಕೋಕ್ಕೋಗಲ್ಲ, ಕಾಂಪ್ಯಾಕ್ಟ್ ಪೌಡರೆಲ್ಲ, ನಾರ್ಮಲ್ ಪೌಡರೇ ನಾನು ಯೂಸ್ ಮಾಡೋದು. ಯಾಕಂದರೆ ಈ ಸೆಕೆಗೆ ತುಂಬ ಹಿಂಸೆ ಆಗುತ್ತೆ. ಇದು ಬಂದು ನನ್ನ ಲಿಪ್ ಕೇರ್, ಇದು ಲಿಪ್ಸ್ಟಿಕ್ ಅಲ್ಲ. ಸೊ ಮಾಯ್ಶ್ಚರೈಸ್ ಇರುತ್ತೆ, ನಿಮ್ಮ ಲಿಪ್ ಕೂಡ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಹೇಗಿದೆ ನೋಡಿ ಫ್ರೆಂಡ್. ಸೊ ಫೈನಲಿ ನಾನು ಬಿಂದಿ ಇಟ್ಕೊಳ್ತಾ ಇದ್ದೀನಿ ಆ್ಯಂಡ್ ಕಾಜಲ್ ಕೂಡ ಅಪ್ಲೈ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ನಾನು ಯೂಸ್ ಮಾಡ್ತಾರೋ ಕಾಜಲ್ ಬಂದು ಲ್ಯಾಕ್ಮಿ. ಇದು ಚೆನ್ನಾಗಿರುತ್ತೆ, ಯಾವುದೇ ರೀತಿ ಸ್ಪ್ರೆಡ್ ಆಗಲ್ಲ ಬೇಗ. ಮತ್ತು 24 ಅವರ್ಸ್ ನೀವು ಹೇಗೆ ಹಾಕಿರ್ತೀರ ಹಾಗೇ ಇರುತ್ತೆ. ಈ ಥರ ಕಾಜಲ್ ಹಾಕಿದಾಗ ಹೆಣ್ಮಕ್ಳಿಗೆ ಲುಕ್ ಕೊಡುತ್ತೆ ಐಸ್ಗೆ ಅಂತಲೇ ಹೇಳ್ಬೋದು. ಸೊ ನಂದು ಬಂದು ಕರ್ಲಿ ಹೇರ್ ಇರೋದ್ರಿಂದ ನನಗೆ ಹೇರ್ ಆಯಿಲ್ ಹಾಕಿಲ್ಲ ಅಂದರೆ ನನ್ನ ಹೇರ್ ನೋಡೋಕ್ಕೆ ಆಗಲ್ಲ, ಅಷ್ಟು ರಫ್ ಆಗಿರುತ್ತೆ ಮತ್ತು ಮೇಂಟೈನ್ ಮಾಡೋಕ್ಕೂ ಆಗಲ್ಲ ನನ್ನ ಕೈಯಲ್ಲಿ. ಸೊ ನನಗೂ ಅಷ್ಟೇ, ನಮ್ಮ ಮಮ್ಮಿಗೂ ಅಷ್ಟೇ ಇದೇ ಥರ ಹೇರ್ ಇರೋದು. ನನಗಾದ್ರೂ ಒಂದು ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಸ್ಟ್ರೈಟಾಗಿದೆ. ನಮ್ಮ ಮಮ್ಮಿಗೆ ಇನ್ನೂ ಕರ್ಲಿ ಹೇರ್ಸು. ನೋಡಿ, ಈ ಥರ ನಾನು ಡಿವೈಡ್ ಮಾಡಿಕೊಂಡು ಸಿಕ್ಕೊಡಿತಾ ಇದ್ದೀನಿ ಎರಡು ಕಡೆನ. ಆಯಿಲ್ ಹಾಕೋಣ ಅಂದ್ಕೊಂಡೆ, ಬಟ್ ಟೈಮ್ ಇರಲಿಲ್ಲ, ಸ್ಕೂಲ್ಗೆ ಹೋಗೋದಿತ್ತಲ್ಲ, ಸ್ಕೂಲಿಂದ ಬಂದಮೇಲೆ ಹಾಕೋಣ ಅಂತ. ಸೊ ಜಾಸ್ತಿ ನಾನು ಹೇರ್ ತಲೆ ಬಾಚ್ಬೇಕಾದ್ರೆ ಈ ರೀತಿ ಜಡೆ ಎಣ್ಕೊಂಡೆ ನಾನು ಹೋಗೋದು ಹೊರಗಡೆ. ಯಾಕಂದರೆ ನನ್ನ ಹೇರು ಬಿಟ್ಬಿಟ್ಟರೆ ತುಂಬ ಅಗಲ ಕಾಣುತ್ತೆ, ನನಗೆ ಇಷ್ಟನೇ ಆಗಲ್ಲ ಕರ್ಲಿ ಹೇರ್ಸು. ಆದರೂ ಕೂಡ <laughs> ನನಗೇನೆ ಇದೆ. ಕೆಲವೊಬ್ಬರು ರೇಗಿಸ್ತಾರೆ, ಈ ಥರ ಕರ್ಲಿ ಹೇರ್ ಮಾಡ್ಕೊಳ್ಳೋಕ್ಕೆ ಆ ಪಾರ್ಲರಲ್ಲಿ ದುಡ್ಡು ಕೊಟ್ಟು ಮಾಡಿಸ್ಕೊಳ್ತಾರೆ, ನಿನಗೆ ನ್ಯಾಚುರಲ್ ಆಗಿದೆ, ನೀನು ಲಕ್ಕಿ ಅಂತ ಹೇಳ್ತಾರೆ. ಏನು ನನಗೆ ಗೊತ್ತಾಗ್ತಾಯಿಲ್ಲ. ಸೊ ಸೈಡಲ್ಲಿ ಕ್ಲಿಪ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಈ ಕಡೆ ಎಲ್ಲ ಪುಡಿ ಕೂದಲುಗಳೆಲ್ಲ ಬಿಟ್ಕೊಳ್ಳುತ್ತೆ ಅಂತ.
ಫ್ರೆಂಡ್ಸ್, ರೆಡಿಯಾಗಿ ಆಯಿತು. ನಾನು ಮನೆ ಕೆಲಸ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಸೊ ಪೇರೆಂಟ್ಸ್ ಮೀಟಿಂಗ್ ಹೋಗ್ಬೇಕಲ್ವಾ 10:30ಗೆ. ಫಸ್ಟು ಸ್ಕೂಲ್ ಹತ್ರ ಹೋಗಿ ಬಂದು ಆಮೇಲೆ ಕಂಟಿನ್ಯೂ ಮಾಡೋಣ ಕೆಲಸನ. ತುಂಬ ಹೇರ್ ಫಾಲ್ ಆಗ್ತಿದೆ ಫ್ರೆಂಡ್ಸ್. ಏನಾದರೂ ನಿಮಗೆ ಟಿಪ್ ಗೊತ್ತಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮರಿಬೇಡಿ.
ರೆಡಿ ಆಗಿದೆ. ಇವಾಗ ವಾಚ್ ಹಾಕ್ಕೊಳ್ಳೋಣ ಅಂತ ವಾಚ್ ಹಾಕ್ಕೊಳ್ತಾ ಇದ್ದೆ. ಮತ್ತು ನಿಮಗೆ ನನ್ನ ಹಿಂದೆ ಒಂದು ಫೋಟೋ ಕಾಣ್ತಾ ಇದೆ ನೋಡಿ, ಇದು ಬಂದು ವಿಧಾನಸೌಧ ಹತ್ರ ನಾವು ಫೋಟೋ ತೆಗೆಸಿದ್ದು, ನಾನು, ಪೂರ್ವಿ ಮತ್ತು ನಮ್ಮ ಹಸ್ಬೆಂಡ್ ಇರೋದದು. ಸೊ ಆಯಿತು, 3 ಇಯರ್ಸ್ ಆಗಿದೆ ಆ ಫೋಟೋ ಕೂಡ ತೆಗೆದು. ಈಗ ನಾನು ರೆಡಿ ಆಗಿದ್ದೀನಿ. ಇವಾಗ ಪೂರ್ವಿ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ. ಸ್ಕೂಲ್ ಹತ್ರ ಬಂದೆ, ಇನ್ನೂ ಪೇರೆಂಟ್ಸ್ಗಳು ಯಾರೂ ಅಷ್ಟು ಬಂದಿರಲಿಲ್ಲ, ಒಂದು 3-4 ಮೆಂಬರ್ಸ್ ಬಂದಿದ್ದರು. ವೆಯ್ಟ್ ಮಾಡ್ತಾಯಿದ್ದೀನಿ ಈಗ. ಸೊ ನೋಡಿ, ಈಗ ಒಂದು 4-5 ಜನ ಬಂದರು. ಪೂರ್ವಿ ಕ್ಲಾಸ್ಮೇಟ್ಸ್ ಫ್ರೆಂಡ್ ಇದ್ದಾರಲ್ಲ, ಅವ್ರ ಪೇರೆಂಟ್ಸೇ. ಹೀಗೆ ಮಾತಾಡ್ತಾ ಕೂತ್ಕೊಂಡಿದ್ವಿ ಹಾಗೆ ಹೀಗೆ ಅಂತ. ಸೊ ಈ ಕಡೆ ಪೇರೆಂಟ್ಸ್ ಕೂಡ ಬರ್ತಾಯಿದ್ರು. ನೋಡಿ, ಇಲ್ಲಿ ಡೋರ್ ಕ್ಲೋಸ್ ಆಗಿದ್ದಿಲ್ಲ, ಅದೇ ಪೂರ್ವಿ ಕ್ಲಾಸು, ಇದು ಆಫೀಸ್ ರೂಮು. ಈ ಕಡೆ ರೈಟ್ ಸೈಡಲ್ಲಿ ಟಾಯ್ಲೆಟ್ ಇದೆ. ಇವರೆಲ್ಲ ಡೇ ಕೇರ್ ಮಕ್ಕಳು. ಇವಾಗ ಮೀಟಿಂಗ್ ಸ್ಟಾರ್ಟ್ ಆಗ್ತಿದೆ.
ಸೊ ಮೀಟಿಂಗ್ ಕೂಡ ಸ್ಟಾರ್ಟ್ ಆಗಿದೆ. ಸೊ ಇವರೇ ಈ ಸ್ಕೂಲ್ನ ಮೇಯ್ನ್ ಹೆಡ್ ಅಂತ ಹೇಳ್ಬೋದು. ಸೊ ಇವರು ಏನು ಮೀಟಿಂಗ್ ತೊಗೊಂಡಿದ್ದಾರೆ ಅಂತ ಹೇಳಿದ್ರೆ, ಅದೇ ಸಮ್ಮರ್ ಕ್ಯಾಂಪ್ ಬಗ್ಗೆ, ಹಾಗೆ ಹೊಸ ಅಡ್ಮಿಷನ್ಸ್ ಬಗ್ಗೆ ಮತ್ತು ಸ್ಕೂಲ್ ಬಗ್ಗೆ ಎಲ್ಲ ಹೇಳ್ತಾಯಿದ್ರು. ಸೊ ನಿಮ್ಗೇನಾದ್ರು ಅನಿಸಿಕೆ ಇದ್ದರೆ ಅದನ್ನು ಹೇಳ್ಬೋದು ಅಂತ ಹೇಳ್ತಾಯಿದ್ರು. ಮೀಟಿಂಗ್ ಕೂಡ ಮುಗೀತು. ಸೊ ಮನೆಗೆ ಬಂದೆ. ತುಂಬಾ ಬಿಸಿಲಿತ್ತು ಫ್ರೆಂಡ್ಸ್ ಹೊರಗಡೆ. ಸೊ ಕಣ್ಣು ಕಾಲು ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ ನನಗಂತೂ ಇವತ್ತು. ಸೊ ಹೋಗಿ ರೆಸ್ಟ್ ಮಾಡಿದ್ರೆ ಸಾಕು ಅಂತ ಅನ್ನಿಸ್ತಾಯಿದೆ, ಬಟ್ ರೆಸ್ಟ್ ಮಾಡೋಕೆ ಟೈಮ್ ಇಲ್ಲ.
ಪೇರೆಂಟ್ಸ್ ಮೀಟಿಂಗ್ ಮುಗೀತು, ಬಂದೆ ಮನೆಗೆ. ಸೊ ಪೂರ್ವಿನ ಕರ್ಕೊಂಬರೋಣ ಅಂತ ನೋಡಿದೆ, ಹಾಫ್ ಡೇ ಬರ್ತೀನಿ ಅಂತ ಹೇಳಿದ್ನಲ್ಲ. ಸೊ ಸ್ವಲ್ಪ ಅವಳಿಗೆ ಕೆಮ್ಮಿತ್ತು, ಬಟ್ ಕ್ಲಾಸಲ್ಲಿ ಚೆನ್ನಾಗೇ ಇದ್ಲು. ಮ್ಯಾಮ್ ಕೂಡ ಹೇಳಿದ್ರು ಆ್ಯಕ್ಟಿವ್ ಆಗಿದ್ದಾಳೆ, ರಿವಿಷನ್ ನಡೀತಾ ಇದೆ. ಸೊ ಇನ್ನು ನೆಕ್ಸ್ಟ್ ವೀಕ್ನಲ್ಲಿ ಎಕ್ಸಾಮ್ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಪರ್ಮಿಷನ್ ತೊಗೊಳೋದು ಬೇಡ ಜಾಸ್ತಿ ಅಂದರು. ಏನಾದ್ರು ಇನ್ ಕೇಸ್ ಪ್ರಾಬ್ಲಮ್ ಇತ್ತಂದರೆ ಫೋನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಮತ್ತೆ ಮನೆಗೆ ಬಂದು ಲಂಚ್ ಮಾಡಿ ಬಾಕ್ಸಿಗೆ ಹಾಕ್ಕೊಂಡು ತೊಗೊಂಡೋಗಿ ಕೊಟ್ಟು ಬಂದಿದ್ದೀನಿ. ಸೊ 3:30ಗೆ ಮತ್ತೆ ಹೋಗಿ ಕರ್ಕೊಂಡು ಬರಬೇಕು ಫ್ರೆಂಡ್ಸ್. ಮನೇಲಿ ಇನ್ನೂ ಯಾವ ಕೆಲಸನೂ ಆಗಿಲ್ಲ, ಎಲ್ಲ ಹಾಗೇ ಇದೆ ಪೆಂಡಿಂಗಾಗಿ. ಬಟ್ಟೆ ಕೂಡ ವಾಶ್ ಮಾಡೋದಿದೆ, ಏನೇನೂ ಆಗಿಲ್ಲ. ಸ್ವಲ್ಪ ಲೇಟ್ ಆಯ್ತು ಅಲ್ಲಿಂದ ಬರೋದು. ಸೊ ಈಗೆಲ್ಲ ಕೆಲಸ ಎಲ್ಲ ಮಾಡಿ ಆಮೇಲೆ ಮತ್ತೆ ಲಾಗ್ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ಮೊಸರು ಸಾರಿಗೆ ನಾನು ರೆಡಿ ಮಾಡ್ಕೊಂಡಿದ್ದೆ. ಇದನ್ನೆಲ್ಲ ಕುಕ್ಕರ್ಗೆ ಹಾಕಿ ನಾನು ಬೇಯಿಸ್ಕೊಂಡಿದ್ದೀನಿ. ಸೊ ಈಗ ಕುಕ್ಕರ್ ವಿಜಿಲ್ ಎತ್ತೋಣ, ಆರಿದೆ ಅನಿಸುತ್ತೆ, ಆರಿದೆ. ಈಗ ಇದನ್ನು ನಾನು ಮಸ್ಕೊಂಡು ಮಾಡ್ತೀನಿ. ಒಂದು ಮಜ್ಜಿಗೆ ಕಡಿತೀವಲ್ಲ, ಮಂತ್ ಏನಂತಾರೆ ಅಂತ ಗೊತ್ತಾಗ್ತಿಲ್ಲ, ಅದಕ್ಕೆ ತೋರಿಸ್ತೀನಿ ರೀ. ಇದಕ್ಕೆ ಏನಂತಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಮಜ್ಜಿಗೆ ಕಡಿಯೋದು ಅಂತ ಹೇಳ್ತೀನಿ ನಾನು. ಇದ್ರಲ್ಲಿ ನಾನು ಮಸ್ಕೊಳ್ತೀನಿ ಮೊಸಪ್ಗೆ. ಕೆಲವರು ಇದನ್ನು ರುಬ್ಬಿ ಮಾಡ್ತಾರೆ, ನನಗೆ ರುಬ್ಬು ಮಾಡೋದು ಇಷ್ಟ ಆಗಲ್ಲ. ಸೊ ಅದಕ್ಕೆ ಮಸ್ಕೊಂಡೇ ಮಾಡೋದು ನಾನು. ಇದನ್ನ ಒಂದು ಇದಕ್ಕೆ ಬಸ್ಕೊಂಡು ಇದನ್ನು ತೂತ್ ಬೋಸಿಲಿ ಡಿವೈಡ್ ಮಾಡ್ಕೊಳ್ತೀನಿ ಸೊಪ್ಪು ಮತ್ತು ರಸನ. ಈ ರೀತಿ ಇಲ್ಲಿ ಬಿಸಿ ಇದೆ. ಈ ರೀತಿ ಸೋಸ್ಕೊಬೇಕು. ಸೋಸ್ಕೊಂಡಾದ್ಮೇಲೆ ಈ ರೀತಿ ಇರುತ್ತೆ ಮೊಸೊಪ್ಪಿಗೆ. ನಾನು ಈ ರೀತಿ ಎಲ್ಲ ಬೇಯಿಸಿಟ್ಕೊಂಡಿದ್ದೀನಿ ಕುಕ್ಕರಲ್ಲಿ. ಇದನ್ನು ಇದು ಚೆನ್ನಾಗಿ ಮಸ್ಕೊಳ್ಳೋಣ ಒಂದ್ಸಲ. ಮಸದ್ಬಿಟ್ಟು ಮಾಡಿ ಮೊಸಪ್ಪು ಸಾರು ತುಂಬ ಟೇಸ್ಟ್ ಇರುತ್ತೆ. ಈ ರುಬ್ಬಿ ಮಾಡೋದ್ರಿಂದ ಅಷ್ಟು ಟೇಸ್ಟ್ ಇರಲ್ಲ. ನಾನು ಮೊಸಪ್ಗೆ ಏನೇನು ಹಾಕ್ತೀನಿ ಅಂದರೆ ಬೇಯೋದಕ್ಕೆ ಮಿಕ್ಸಿಗೆ ಬೇಳೆ, ಹಸಿಮೆಣ್ಸಿನ್ಕಾಯಿ, ಒಂದು ಆಲೂಗೆಡ್ಡೆ, ಒಂದು ಬದನೆಕಾಯಿ, ಒಂದು 3 ಟೊಮೊಟೊ, ಹುಳಿ ಟೊಮೊಟೊ, ಮತ್ತು ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ, ಕುಕ್ಕಿಂಗ್ ಆಯಿಲು. ಇಷ್ಟು ಹಾಕ್ಕೊಂಡು ನೀರು ಹಾಕ್ಕೊಂಡು ಒಂದು 3ರಿಂದ 4 ವಿಜಿಲ್ ಹಾಕ್ಕೊಳ್ಳಿ. ಆರಿದ್ಮೇಲೆ ಸೊಪ್ಪು ಮತ್ತು ನೀರನ್ನ ಬೇರ್ಪಡಿಸ್ಕೊಂಡು ಈ ಥರ ಮಸಿಯಲ್ಲಿ ತೊಗೊಂಡು ಮಸೀರಿ ಚೆನ್ನಾಗಿ ಮಸದ್ಬಿಟ್ಟು ಮಾಡಿ ಫ್ರೆಂಡ್ಸ್. ಎಷ್ಟು ಟೇಸ್ಟಾಗಿರುತ್ತೆ ಅಂದರೆ ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇವಾಗ ಮೊಸಪ್ಗೆ ಎಲ್ಲ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಈ ರೀತಿ. ಈಗ ಇದನ್ನು ಒಗ್ಗರಣೆ ಕೊಡಬೇಕಾಗತ್ತೆ. ಯಾವ ರೀತಿ ಒಗ್ಗರಣೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
ಫಸ್ಟಿಗೆ ಒಂದು ಪಾತ್ರೆ ಇಟ್ಕೊಂಡೆ. ಆ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಹೀಟ್ ಆಗಬೇಕು. ಹೀಟ್ ಆದಮೇಲೆ ನಾವು ಸಾಸಿವೆ ಹಾಕಬೇಕಾಗುತ್ತೆ. ಸೊ ನೋಡಿ, ಇವಾಗ ಎಣ್ಣೆ ಹೀಟಾಗಿದೆ, ಸಾಸಿವೆ ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಹಾಕ್ಕೊಳ್ಳಿ ಚಿಕ್ಕ ಸ್ಪೂನಲ್ಲಿ. ನಂದು ಇನ್ನೂ ತುಂಬ ಸ್ಮಾಲ್ ಸ್ಪೂನ್ ಆಗಿರೋದ್ರಿಂದ ನಾನು ಟೂ ಟೈಮ್ಸ್ ಹಾಕ್ಕೊಂಡಿದ್ದೀನಿ ಸಾಸಿವೆನ. ಈಗ ನಾವೇನು ಬೆಳ್ಳುಳ್ಳಿ ಜಬ್ಬಿಟ್ಕೊಂಡಿದ್ವಿ ಇದನ್ನು ಕೂಡ ಹಾಕೋಬೇಕಾಗತ್ತೆ, ಮತ್ತು ಈರುಳ್ಳಿ ಕೂಡ ಹಾಕೋಬೇಕಾಗುತ್ತೆ. ಈ ಮೂರನ್ನು ಹಾಕ್ಕೊಂಡು ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಒಂದು ಸ್ವಲ್ಪ ಹೊತ್ತು. ಅದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಷ್ಟಾದರೆ ಸಾಕು. ಈಗ ಫ್ರೈ ಆಗಿದೆ. ನಾವೇನು ಮಸ್ತ್ ಇಟ್ಕೊಂಡಿದ್ವಲ್ಲ ಮೊಸಪ್ಪಿಗೆ, ಅದನ್ನು ಕೂಡ ಈ ಒಗ್ಗರಣೆಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡಿಕೊಂಡು ಒಂದ್ಸಲ ತಿರುಗಿಸ್ಕೊಳ್ಳಿ ಸೌಟ್ ಹಾಕಿ. ಈ ರೀತಿ ಮಾಡಿದಾಗ ತುಂಬ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ಸಾಂಬಾರು ಮಳ್ತಾ ಇದೆ. ಇವಾಗ ನಾವು ಪುಡಿ ಉಪ್ಪು ಹಾಕೊಳ್ಳೋಣ. ಕಲ್ಲುಪ್ಪು ಹಾಕೋಬೋದು, ಬಟ್ ನಾನು ಪುಡಿ ಉಪ್ಪು ಹಾಕೊಳ್ತಾ ಇದ್ದೀನಿ. ಇದು ನಿಮ್ಗೆ ಎಷ್ಟು ಬೇಕು ರುಚಿಗೆ ಅಷ್ಟು ಹಾಕೊಳ್ಳಿ, ನೋಡ್ಕೊಂಡು ಹಾಕೊಳ್ಳಿ. ನಾನು 1 ಸ್ಪೂನ್ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ನೀವು ಸಾಂಬಾರು ಪೌಡರ್ ಕೂಡ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಲ್ವ, ಸೊ ಅದಕ್ಕೆ ಸಾಂಬಾರು ಪೌಡರ್ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ, ಒಂದು ಹಾಫ್ ಸ್ಪೂನ್ ಅಷ್ಟು. ನಾನು ಖಾರ ಜಾಸ್ತಿ ಯೂಸ್ ಮಾಡಲ್ಲ ಫ್ರೆಂಡ್ಸ್, ನನ್ನ ಮಗಳು ಕೂಡ ಜಾಸ್ತಿ ಖಾರ ತಿನ್ನಲ್ಲ, ಅದಕ್ಕೋಸ್ಕರ ಈ ರೀತಿ ಹಾಕ್ಕೊಂಡು ಒಂದ್ಸಲಿ ಮಿಕ್ಸ್ ಮಾಡೋಣ. ನೋಡಿ ಟೇಸ್ಟ್ ಕರೆಕ್ಟಾಗಿದೆ ಅಂತ ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಮಸ್ತು ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಇದು. ಮುದ್ದೆ, ರೊಟ್ಟಿ, ಚಪಾತಿ ಕಾಂಬಿನೇಷನ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಪ್ಲೀಸ್ ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ ಫ್ರೆಂಡ್ಸ್. ಸೊ ನಿಮ್ಮ ಸಪೋರ್ಟ್ ಇದ್ದರೆ ನಾನು ಇನ್ನೂ ಒಳ್ಳೊಳ್ಳೆ ವೀಡಿಯೋ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಮತ್ತು ನನ್ನ ವೀಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಕೂಡ. ಸೊ ಒಂದು ವೀಡಿಯೋನ ನಾನು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಬೇಕಂದ್ರೆ ಅದ್ರ ಹಿಂದೆ ನಾನು ಸಾಕಷ್ಟು ರೀತಿಯಲ್ಲಿ ನಾನು ಕಷ್ಟಪಟ್ಟಿರ್ತೀನಿ. ಯಾಕಂದರೆ ಹೆಚ್ಚು ಕಡಿಮೆ ಇಲ್ಲ ಅಂದರೂ ಒಂದು 2 ಅವರ್ಸ್ ಸ್ಪೆಂಡ್ ಮಾಡ್ತೀನಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಗಂಟ. ಸೊ ನಾನು ಏನು ಕಷ್ಟಪಡ್ತಾನೆ ಇದಕ್ಕೆ ನಾನು ನಿಮ್ಮ ಪ್ರತಿಫಲವಾಗಿ ಕೇಳೋದಂದೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವೀಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ಅಂತ ನಾನು ಕೇಳ್ಕೊಡ್ತೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಜಾಸ್ತಿ ಏನು ಕುಕ್ ಮಾಡೋದು ಬೇಡ, ಯಾಕಂದರೆ ನಾವು ಕುಕ್ಕರಲ್ಲಿ ಆಲ್ರೆಡಿ ಎಲ್ಲ ಬೇಯಿಸಿದ್ದೀವಿ. ಜಸ್ಟ್ ಒಗ್ಗರಣೆ ಕೊಟ್ಟು ಸಾಂಬಾರು ಪೌಡರ್ ಹಾಕ್ಕೊಂಡಿರೋದು. ಒಂದು ಸ್ವಲ್ಪ ಒಂದು 2-3 ಮಿನಿಟ್ಸ್ ಅದು ಕುಕ್ ಆದರೆ ಸಾಕು. ನೋಡಿ, ಆಲ್ರೆಡಿ ಅಲ್ಲೆಲ್ಲ ಮಳ್ತಾ ಇದೆ, ತೋರಿಸ್ತೀನಿ ನೋಡಿ. ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಈ ರೀತಿ ಕುದೀತಾ ಇದೆಯಲ್ಲ, ಇನ್ನೊಂದು 2 ಮಿನಿಟ್ಸ್ ಬಿಟ್ಟು ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಮೊಸರು ಸಾರು ಕೂಡ ರೆಡಿ ಆಗುತ್ತೆ. ಟೈಮ್ ಬಂದು 3 ಓ ಕ್ಲಾಕ್ ಆಯಿತು. ಪೂರ್ವಿನ ಕರ್ಕೊಂಡು ಬರೋಕ್ಕೆ ಹೋಗ್ಬೇಕು ಈಗ ಸ್ಕೂಲ್ ಹತ್ರ. ಅಷ್ಟರಲ್ಲಿ ಅಡುಗೆ ಆಗುತ್ತೆ. ಆಲ್ಮೋಸ್ಟ್ ಅಡುಗೆ ಆಗಿದೆ, ರೈಸ್ ಕೂಡ ಮಾಡಿಟ್ಟಿದ್ದೀನಿ. ಅವಾಗ ಸಾರಿ, ಇನ್ನೊಂದು 20 ಡೇಸ್ ಅವ್ರ ಡ್ಯಾಡಿ ಬರ್ತಾರೆ, ಸ್ಕೂಲ್ ಏನು ಇರೋದಿಲ್ಲ. ಸ್ಕೂಲ್ ಇದ್ದಿದ್ರೆ ಅವರೇ ಕರ್ಕೊಂಡೋಗಿ ಕರ್ಕೊಂಬರೋದು ಮಾಡೋರು ಗಾಡಿನಲ್ಲಿ. ಸೊ ಅವ್ರು ಇಲ್ಲದಿರೋ ಕಾರಣ ಇವಾಗ ನಾನೇ ಕರ್ಕೊಂಬರ್ತೀನಿ. ಸೊ ಅವ್ರು ನಿಮಗೆ ಗೊತ್ತಿರೋಂಗೆ ಅವ್ರು BSF ಅಲ್ಲಿ ಇರೋದು, ಡ್ಯೂಟಿಲಿದ್ದಾರೆ. ಸೊ ಇವಾಗ ಅವ್ರು ಇರೋದು ಬಂದು ಪಂಜಾಬಲ್ಲಿ. ಸೊ ಡೈಲಿ ಫೋನ್ ಮಾಡ್ತಾರೆ, ವಿಡಿಯೋ ಕಾಲ್ ಮಾಡ್ತಾರೆ, ಪೂರ್ವಿ ಕೂಡ ಮಾತಾಡ್ತಾಳೆ. ಕೆಲವೊಂದು ಸಲ ಅವ್ರ ಅಪ್ಪ ನೆನೆಸ್ಕೊಂಡು ಬೇಜಾರು ಮಾಡ್ಕೊತಾಳೆ, ಅಳ್ತಾ ಇರ್ತಾಳೆ. ನಾನು ಅವಳನ್ನ ಕನ್ವಿನ್ಸ್ ಮಾಡಿ ಸಮಾಧಾನ ಮಾಡ್ತೀನಿ, ಬರ್ತಾರೆ ಹೋಗ್ತಾರೆ ಅಂತ ಏನೋ ಒಂದು ಮ್ಯಾನೇಜ್ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ಅಡುಗೆ ಆಗಿದೆ, ಆಫ್ ಮಾಡ್ಕೊಳ್ತೀನಿ ಗ್ಯಾಸು. ಸೊ ನೈಟ್ ಅಡುಗೆ ಕೂಡ ಮುಗೀತು, ಇನ್ನೇನು ಪೆಂಡಿಂಗ್ ಇಲ್ಲ. ಎಕ್ಸಾಮ್ ಬೇರೆ ಸ್ಟಾರ್ಟ್ ಆಗಿದೆ, ರಿವಿಷನ್ ಕೂಡ ಸ್ಟಾರ್ಟ್ ಆಗಿದೆಯಲ್ಲ. ಸೊ ಡೈಲಿ ಅವಳಿಗೆ ಬೆಳಿಗ್ಗೆ ಸಾಯಂಕಾಲ ನಾನು ಒಂದ್ಸಲಿ ರಿವಿಷನ್ ಮಾಡ್ತೀನಿ. ಸ್ಕೂಲಿಂದ ಬಂದಿದ ತಕ್ಷಣ ಅವಳೇ ಹೋಮ್ವರ್ಕ್ ಎಲ್ಲ ಬರೀತಾಳೆ, ಈಗ ಅದೇನು ಪ್ರಾಬ್ಲಮ್ ಇಲ್ಲ. ಮುಂಚೆ ಸ್ವಲ್ಪ ಇದು ಮಾಡೋಳು, ಬರೆಯೋದಕ್ಕೆ ಅಳೋಳು, ತುಂಬ ಕಷ್ಟಪಡ್ತಾಯಿದ್ದೆ ಅವಳು ಹೋಮ್ವರ್ಕ್ ಬರ್ಸೋ ಅಷ್ಟ್ರಲ್ಲಿ ಫುಲ್ಲು ಸುಸ್ತಾಗಿರೋದು. ಇವಾಗ ಬರ್ತಾರೆ ಬೇವರು, ಆವಾಗಲೇ ಬರ್ತಾಯಿತ್ತು ಫ್ರೆಂಡ್ಸ್. ಸ್ಕೂಲಿಂದ ಬಂದಿದ ತಕ್ಷಣ ಕೈಕಾಲು ಮುಖ ತೊಳಸಿ ಊಟಕ್ಕೆ ಅವಳಿಗೆ ತಿನ್ನೋದಕ್ಕೆ ಏನಾದ್ರು ಕೊಟ್ಟು ತಿನ್ನಿಸಿ ಬಿಟ್ಟರೆ ಅವಳೇನೆ ಸ್ಕೂಲ್ ಬ್ಯಾಗ್ ಎತ್ಕೊಂಡೋಗಿ ಮೇಲ್ಗಡೆ ಹುಡುಗರ ಜೊತೆ ಕುತ್ಕೊಂಡು ಹೋಮ್ವರ್ಕೆಲ್ಲ ಬರ್ಕೊಂಡು ಬರ್ತಾಳೆ. ಹೋಮ್ವರ್ಕ್ ಒಂದು ಮಾಡ್ತಾಳೆ ಅವಳೇನೆ, ಡೈರಿ ಎಲ್ಲ ಅವಳೇ ಬರ್ಕೊಂಡು ಬರ್ತಾಳಲ್ಲ. ಸೊ ಹೋಮ್ವರ್ಕ್ ಏನಿದೆ ಏನಿಲ್ಲ, ಏನು ಬರಿಬೇಕು, ಎಷ್ಟು ಟೈಮ್ ಬರಿಬೇಕು ಎಲ್ಲ ಅವಳಿಗೆ ಗೊತ್ತಿರುತ್ತೆ. ನಾನೇನು ಮುಂಚೆ ಥರ ಅವಳು ಮುಂದೆ ಕೂತ್ಕೊಂಡು ಬರ್ಸೋಕ್ಕೇನು ಹೋಗಲ್ಲ. ಲಾಸ್ಟಲ್ಲಿ ಒಂದ್ಸಲ ಚೆಕ್ ಮಾಡ್ತೀನಿ, ಏನಾದ್ರು ಸ್ಪೆಲ್ಲಿಂಗ್ ಏನಾದ್ರು ಮಿಸ್ಟೇಕ್ ಆಗಿದೆ, ಏನಾದ್ರು ರಾಂಗ್ ಮಾಡಿದಾಳ ಅಂತ ಅದೊಂದು ಕರೆಕ್ಷನ್ ಮಾಡ್ತೀನಿ ಅಷ್ಟೇ ನಾನು. ಆಮೇಲೆ ಬ್ಲ್ಯಾಕ್ ಬೋರ್ಡ್ ಇದೆಯಲ್ಲ ನಮ್ಮ ಮನೇಲಿ, ನಿಮಗೆ ತೋರಿಸಿದ್ದೀನಿ ಅಂದ್ಕೊಂಡಿದ್ದೀನಿ. ಸೊ ಅದರಲ್ಲಿ ಒಂದ್ಸರಿ ರಿವಿಷನ್ ಸ್ಟಾರ್ಟ್ ಮಾಡ್ತೀನಿ, ಬರೀತಾಳೆ. ಸೊ ನನಗೂ ಈಸಿ ಆಗುತ್ತೆ. ಈ ಥರ ಅಡುಗೆ ಮನೇಲಿ ಏನೋ ಕೆಲಸ ಮಾಡಿಕೊಂಡು ಅವಳು ಹಾಲಲ್ಲಿ ಬರ್ಕೊಂಡು ಇರ್ತಾಳೆ. ಏನಾದ್ರು ಡೌಟ್ಸ್ ಇದ್ದರೆ ಹಿಂಗೆ ನೋಡ್ತೀನಿ, ಕಾಣಿಸುತ್ತೆ. ಅಲ್ಲೂ ಕೂಡ ಏನಾದರೂ ಕರೆಕ್ಷನ್ಸ್ ಇದ್ದರೆ ಮಾಡ್ತೀನಿ ನಾನು. ತುಂಬ ಬಿಸಿಲಿದೆ ಫ್ರೆಂಡ್ಸ್, ತುಂಬಾ ಬೆವರು ಬರ್ತಾ ಇದೆ ನೋಡಿ. ನನಗೆ ಅಡುಗೆ ಮನೇಲಿ ನಿಂತ್ಕೊಂಡು ಅಡುಗೆ ಮಾಡೋಕ್ಕಾಗಲ್ಲ, ಗ್ಯಾಸ್ ಮುಂದೆ ಅಷ್ಟು ಸೆಕೆ ಆಗ್ತಾಯಿದೆ. ಸೊ ಟೆರಸ್ ಮೇಲೂ ಹೋಗೋದಕ್ಕಾಗಲ್ಲ, ಕಾಲೆಲ್ಲ ಸುಡುತ್ತೆ, ಸ್ಲಿಪ್ಪರಲ್ಲಿ ಹೊರಗಡೆ ಓಡಾಡೋಕ್ಕೂ ಆಗಲ್ಲ. ಇನ್ನು ಯುಗಾದಿ ಕಳೆದ್ಮೇಲೆ ಇನ್ನೂ ಬಿಸಿಲು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಆದರೂ ನೆನ್ನೆ ಸ್ವಲ್ಪ ಎಲ್ಲೋ ಒಂದು ಕಡೆ ಮಳೆ ಆಗಿರೋ ಥರ ಫೀಲ್ ಆಗ್ತಿತ್ತು. ಸೊ ವೆದರ್ ಕೂಡ ಈವ್ನಿಂಗ್ ಮೇಲೆ ಸ್ವಲ್ಪ ಕೂಲಾಗಿತ್ತು. ಸೊ ಎಲ್ಲೆಲ್ಲಿ ಮಳೆ ಆಗಿದೆ ಅಂತ ನನಗೆ ಗೊತ್ತಿಲ್ಲ. ಸೊ ನಿಮ್ಮ ಕಡೆ ಏನಾದ್ರು ಮಳೆ ಆಗಿದ್ರೆ ಯಾವ ಏರಿಯಾದಲ್ಲಿ ಮಳೆ ಆಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಯುಗಾದಿ ಹಿಂದೆ ಮುಂದೆ ಮಳೆ ಆಗುತ್ತೆ ಅಂತ ಹೇಳ್ತಾರೆ.
ಸೊ ನಮ್ಮ ಕಡೆ ಇನ್ನೂ ಮಳೆ ಆಗಿಲ್ಲ, ಫಸ್ಟ್ ಮಳೆ. ನೋಡೋಣ, ಇನ್ ಕೇಸ್ ನಮ್ಮ ಸೈಡ್ ಮಳೆ ಬಂತು ಅಂದರೆ ನಾನು ಡೆಫಿನೆಟ್ಲಿ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ನನ್ನ ಮಗಳು ಬೆಳಗ್ಗೆ ಹಿಂದಿ ವರ್ಣಮಾಲೆ ಬರಿತಾ ಇದ್ಲು, ಅರ್ಧಂಬರ್ಧ ಬರೆದಿಟ್ಟು ಹೋಗಿದ್ದಾಳೆ. ಸೊ ಅವಳೇ ಬಂದೆಲ್ಲ ರಬ್ ಮಾಡಿ ಮತ್ತೆ ಈವ್ನಿಂಗು ಬರೀತಾಳೆ. ಫ್ರೆಂಡ್ಸ್, ಇದು ನಾನು ಯೂಸ್ ಮಾಡ್ತಾ ಇರೋಂತಹ ಟ್ರೈಪೋಡ್ ಹೇಗಿದೆ ಹೇಳಿ. ಇದು ಯಾವುದೇ ರೀತಿ ಪ್ರಮೋಷನ್ ವೀಡಿಯೋ ಅಲ್ಲ, ಜಸ್ಟ್ ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದು ನಾನು ಆನ್ಲೈನಲ್ಲಿ ಬುಕ್ ಮಾಡಿ
ಪೂರ್ವಿನ ಸ್ಕೂಲಿಂದ ಕರ್ಕೊಂಡು ಬಂದೆ. ಸೊ ಕರ್ಕೊಂಡು ಬಂದು ಅವಳಿಗೆ ಫೇಸು ಕೈ ಕಾಲೆಲ್ಲ ತೊಳೆದು ಊಟ ಮಾಡಿಸಿ ಆಟಾಡ್ಕೊ ಅಂತ ಹೇಳಿದೆ. ಮೇಲ್ಗಡೆ ಮನೇಲಿ ಆಟ ಆಡ್ತಿದ್ದಾಳೆ. ಸೊ ನಾನು ಸ್ವಲ್ಪ ಹೇರ್ ಆಯಿಲ್ ಹಾಕ್ಕೊಳ್ಳೋಣ ಅಂತ ಹೇರ್ ಆಯಿಲ್ ಅಪ್ಲೈ ಮಾಡ್ತಾಯಿದ್ದೀನಿ. ನಾನು ಯೂಸ್ ಮಾಡೋದು ಕೋಕೋನಟ್ ಆಯಿಲೇನೆ, ಬೇರೆ ಯಾವುದೂ ಹಾಕಲ್ಲ. ಆದರೂ ಕೂಡ ನಂಗೆ ಸ್ವಲ್ಪ ಯಾಕೋ ಹೇರ್ ಫಾಲ್ ಆಗ್ತಿದೆ, ಏನಕ್ಕೆ ಅಂತ ಗೊತ್ತಾಗ್ತಾಯಿಲ್ಲ. ನಿಮ್ಗೆ ಏನಾದ್ರು ಟಿಪ್ಸ್ ಗೊತ್ತಿದ್ರೆ ನನಗೆ ಶೇರ್ ಮಾಡ್ಬೋದು, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು ಫ್ರೆಂಡ್ಸ್. ಸೊ ಈ ರೀತಿ ನಾನು ಎರಡು ಕಡೆಯೂ ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊಳ್ತೀನಿ. ಸೊ ನಾನು ಅದನ್ನು ಆಯಿಲ್ ಹಾಕೋಕ್ಕೆ ಮುಂಚೆ ಒಂದು ಸ್ವಲ್ಪ ಹೀಟ್ ಮಾಡ್ಕೊಳ್ತೀನಿ, ಹೀಟ್ ಮಾಡ್ಕೊಂಡು ಹಾಕ್ಕೊಳ್ತೀನಿ. ಇವತ್ತಿನ ವೀಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ನಿಮ್ಮ ಪ್ರತಿಯೊಂದು ಕಮೆಂಟ್ಗೂ ನಾನು ರಿಪ್ಲೈ ಮಾಡ್ತೀನಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಧನ್ಯವಾದಗಳು.